ಪರಿಸರ ಮಾಲಿನ್ಯ ನಿಯಂತ್ರಿಸದ ಬಿಗ್ ಬಾಸ್ನನ್ನೇ ಬಂಧಿಸುವ ಅಧಿಕಾರ ಜಿಲ್ಲಾಡಳಿತಕ್ಕಿದೆ. ಆದರೆ ಉಳ್ಳಾಲದ ರಸ್ತೆಗಳಲ್ಲಿ ಮೀನಿನ ನೀರು ಹರಿಯಲು ಕಾರಣ ಆಗ್ತಾ ಇರುವ ಘಟಕಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಧೈರ್ಯ ಇಲ್ಲ ಎಂದು ಚಂದ್ರಹಾಸ್ ಪಂಡಿತ್ ಹೌಸ್ ಅವರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಉಳ್ಳಾಲಬೈಲ್ನಲ್ಲಿ ರಸ್ತೆಯಲ್ಲಿ ಸಾಗುವ ನೆಲಕ್ಕೆ ನೀರು ಬಿಡುವ ಮೀನಿನ ಲಾರಿಗಳನ್ನು ತಡೆಹಿಡಿದು ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಮಾತನಾಡಿ, ಕೋಟೆಪುರದಲ್ಲಿರುವ ಮೀನಿನ ಆಹಾರ ತಯಾರಿಕಾ ಘಟಕಗಳಿಗೆ 10 ವೆಲ್ಟರ್ ಲಾರಿಗಳ ಮೂಲಕ ಮೀನು ಸಾಗಾಟ ನಡೆಯುವ ವೇಳೆ ತ್ಯಾಜ್ಯ ನೀರನ್ನ ರಸ್ತೆಯಲ್ಲೇ ಹರಿಯ ಬಿಡಲಾಗ್ತಾ ಇದೆ. ಈ ನೀರು ಕಲುಷಿತವಾಗಿದ್ದು ದುರ್ವಾಸನೆಯಿಂದ ವಾತಾವರಣ ಅಸಹ್ಯಗೊಂಡಿದೆ. ಉಳ್ಳಾಲಬೈಲ್ನಲ್ಲಿ ಸಾರ್ವಜನಿಕರೊಂದಿಗೆ ಸೇರಿ ಇಂತಹ ಲಾರಿಗಳನ್ನು ತಡೆದು ನಿಲ್ಲಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ದುರ್ವಾಸನೆಯಿಂದ ಸಹಿಸುವ ಶಕ್ತಿಯೇ ಇಲ್ಲದ ಪರಿಸ್ಥಿತಿ ಉಂಟಾಗಿದೆ. ಚಾಲಕರನ್ನ ಪ್ರಶ್ನಿಸಿದಾಗ ಅವರು ನಿರ್ಲಕ್ಷ್ಯದಿಂದ ವರ್ತಿಸುತ್ತಿದ್ದಾರೆ. ಉಳ್ಳಾಲ, ಮಂಗಳದೇವಿ, ಬೋಳಾರದ ಮಾರಿಗುಡಿ, ನೇತ್ರಾವತಿ ಸೇತುವೆ ಪ್ರದೇಶಗಳವರೆಗೂ ಈ ದುರ್ವಾಸನೆ ವ್ಯಾಪಿಸಿದೆ ಎಂದು ಚಂದ್ರಹಾಸ ಪಂಡಿತ್ ಹೌಸ್ ಕಿಡಿಕಾರಿದರು.
ಇಂದು ಬೆಳಿಗ್ಗೆ ತೊಕ್ಕೋಟಿನಿಂದ ಉಳ್ಳಾಲಕ್ಕೆ ತೆರಳುತ್ತಿರುವಂಥ ಸಂದರ್ಭದಲ್ಲಿ 10 ವೀಲರ್ನ ಒಂದು ವಾಹನ, ಅಂದರೆ ನಮ್ಮ ಉಳ್ಳಾಲದ ಮೀನಿನ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟಂಥ ಮೀನಿನ ಆಹಾರದ ಘಟಕಕ್ಕೆ ಸಂಬಂಧಪಟ್ಟಂಥ ಆ ವಾಹನದ ಹಿಂದಿನ ಬದಿಯಲ್ಲಿ ಶೇಖರಣಾ ಟ್ಯಾಂಕರ್ನಿಂದ ಕಲುಷಿತ ನೀರು, ಆ ಮೀನಿನ ಏನು ತ್ಯಾಜ್ಯ ತಗೊಂಡು ಹೋಗ್ತಾ ಇದ್ದಾರೆ ಅದರ ಕಲುಷಿತ ನೀರನ್ನು ಸಾರ್ವಜನಿಕ ರಸ್ತೆಗೆ ಬಿಟ್ಕೊಂಡು ಇಡೀ ಸಾರ್ವಜನಿಕರ ಮೇಲೆ ಎರಚುವಂತೆ ಆ ವಾಹನ ಚಲಾಯಿಸ್ತಿದ್ದ ಸಂದರ್ಭದಲ್ಲಿ ಅದನ್ನು ಎಲ್ಲ ಸಾರ್ವಜನಿಕರು ಉಳ್ಳಾಲ ಬಯಲಲ್ಲಿ ತಡೆದು ನಿಲ್ಲಿಸಿದಾಗ ತಕ್ಷಣಕ್ಕೆ ನಾನು ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ನಾನು ಕೂಡ ನನ್ನ ವಾಹನದ ಅದರ ಹಿಂದೆ ಬರ್ತಾ ಇರುವ ಸಂದರ್ಭದಲ್ಲಿ ಅದನ್ನು ವೀಡಿಯೋ ಮಾಡ್ಕೊಂಡು ಬಂದಿದ್ದೇನೆ. ತಕ್ಷಣ ನಿಲ್ಲಿಸಿ ಅವನ ಹತ್ರ ಹೇಳುವಾಗ ಅವರು ಉಡಾಫೆಯಿಂದ ವರ್ತಿಸುವಂಥ ಒಂದು ವ್ಯವಸ್ಥೆಗಳಾಗಿದ್ದಾವೆ. ತಪ್ಪನ್ನು ಸರಿ ಮಾಡಿಕೊಳ್ಳೋ ಬದಲಿಗೆ ಮತ್ತು ಸಾರ್ವಜನಿಕರೊಂದಿಗೆ ಉಡಾಫೆಯೊಂದಿಗೆ ಅದರ ಆ ಡ್ರೈವರು ಚಾಲಕರೆಲ್ಲ ಸೇರಿಕೊಂಡು ಮಾತನಾಡೋದು ನೋಡಿದರೆ ಈ ಉಳ್ಳಾಲದಲ್ಲಿ ಕಳೆದ ಅನೇಕ ವರ್ಷಗಳಿಂದ ಆ ಉಳ್ಳಾಲದ ಮೀನಿನ ಅನಧಿಕೃತವಾದಂಥ ಮೀನಿನ ಘಟಕದಿಂದ ಬರುವಂಥ ಒಂದು ವಾಸನೆ ಏನಿದೆ ಅದು ಇಡೀ ದುರ್ನಾತ ಬೀರಿ ಇಡೀ ಉಳ್ಳಾಲವನ್ನೇ ಕಲುಷಿತಗೊಳಿಸಿದೆ. ಅದಲ್ಲದೆ ಆ ಮೀನಿನ ಫ್ಯಾಕ್ಟ್ರಿಯಿಂದ ಬರುವಂಥ ಒಂದು ದುರ್ನಾತ ಮಧ್ಯಾಹ್ನದ ಹೊತ್ತಿಗೆ ನಮ್ಮ ಮಂಗಳದೇವಿ ದೇವಸ್ಥಾನ ಇರ್ಬೋದು ಅಥವಾ ಮಾರಿಗುಡಿ ದೇವಸ್ಥಾನದ ಬೋಳಾರ ಜಪ್ಪ ಮಾರ್ಕೆಟ್ ನಮಗೆ ಸೇತುವೆ ಮೇಲೆಯಿಂದ ಬರುವಾಗ ಬರುವಂಥ ದುರ್ನಾತ ಯಾರಿಗೂ ಕೂಡ ಅದನ್ನು ಸಹಿಸುವಂಥ ಶಕ್ತಿ ಇಲ್ಲ. ಈ ಒಂದು ರೀತಿಯಾದಂಥ ದುರ್ನಾತ ಬೀರುತ್ತಿದ್ದರೂ ಕೂಡ ಯಾವುದೇ ಪರಿಸರ ಮಾಲಿನ್ಯ ಆಗಲಿ ಅಥವಾ ಇಲಾಖೆ ಆಗಲಿ ಅಥವಾ ಬಾಕಿ ಇಲಾಖೆ ಆಗಲಿ ಕೂಡ ಅದಕ್ಕೆ ಸೂಕ್ತವಾದ ಕ್ರಮವನ್ನು ಕೈಗೊಂಡಿಲ್ಲ. ಇದು ಅದರ ಬೇಸಿಕ್ ಆದಂಥ ಒಂದು ಸಮಸ್ಯೆ, ಬೇಸಿಕ್ ಸಮಸ್ಯೆ ಲಾರಿಯಿಂದ ಬರುವಂಥ ದುರ್ನಾತಗಳು. ಸುಮಾರು ಉಳ್ಳಾಲಕ್ಕೆ ನಾನು ಆಗ ಅಲ್ಲಿ ಸಾರ್ವಜನಿಕರು ನಿಂತ ಸಂದರ್ಭದಲ್ಲಿ ಕೇವಲ 10 ನಿಮಿಷದಲ್ಲಿ ಸುಮಾರು 12ರಿಂದ 13 ವಾಹನಗಳು, ದೊಡ್ಡ ದೊಡ್ಡ ವಾಹನಗಳು ಅಲ್ಲಿ ಓಡಾಟ ಮಾಡುವಂಥ ಸಮಯವನ್ನು ನೋಡಿದೆ. ಎಲ್ಲ ವಾಹನದಲ್ಲಿ ಇದೇ ಸಮಸ್ಯೆ.
ಕಳೆದ ಒಂದು ವಾರದಿಂದ ಪೊಲೀಸ್ ಇಲಾಖೆ ಅದಕ್ಕೆ ಒಂದು ಸೂಕ್ತವಾದ ಕ್ರಮ ಕೈಗೊಂಡು ಅದನ್ನು ಕೇಸ್ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಖಾಲಿ ವಾಹನಕ್ಕೆ ಕೇಸ್ ಹಾಕುವಂಥ ವ್ಯವಸ್ಥೆಯಿಂದ ಇದನ್ನು ಸುಧಾರಿಸಲಿಕ್ಕೆ ಸಾಧ್ಯ ಇಲ್ಲ. ಕಳೆದ ಹಲವಾರು ವರ್ಷಗಳಿಂದ ಈ ಬಗ್ಗೆ ನಾವೆಲ್ಲ ಕಂಪ್ಲೇಂಟನ್ನು ದಾಖಲು ಮಾಡಿದ್ದೇವೆ, ಎಲ್ಲೂ ಕೂಡ ಅದಕ್ಕೆ ಪರಿಹಾರ ಸಿಕ್ಕಿಲ್ಲ. ಆದರೆ ಈ ಸಲ ಮಾತ್ರ ಇದನ್ನು ಖಂಡಿತವಾಗಿ ಪೊಲೀಸ್ ಇಲಾಖೆಗೆ ಗಮನಕ್ಕೆ ಇವತ್ತು ಬೆಳಿಗ್ಗೆ ತಂದು ಅದಕ್ಕೆ ದೂರು ಕೊಡುವಂಥ ಕೆಲಸಗಳಾಗಿದ್ದಾವೆ. ಇದನ್ನು ಪರಿಸರ ಇಲಾಖೆ ಮೊನ್ನೆ ಮೊನ್ನೆ ನಾವು ನೋಡಿದ್ದೇವೆ, ಬೆಂಗಳೂರಿನಲ್ಲಿ ಕಿಚ್ಚ ಸುದೀಪನ ಒಂದು ಕಾರ್ಯಕ್ರಮ, ಆ ಕಾರ್ಯಕ್ರಮವನ್ನೇ ನಿಲ್ಲಿಸುವಂಥ ಒಂದು ಶಕ್ತಿ ನಮ್ಮ ಸರ್ಕಾರಕ್ಕೆ ಮತ್ತು ಇಲಾಖೆಗಿತ್ತು. ಆದರೆ ಉಳ್ಳಾಲದಲ್ಲಿರುವಂಥ ನಮ್ಮ ಸಭಾಪತಿಗಳ ಕ್ಷೇತ್ರದಲ್ಲೇ ಈ ರೀತಿಯ ದುರ್ನಾತ ಬೀರುವಂಥದ್ದನ್ನು ನಮ್ಮ ಪರಿಸರ ಮಾಲಿನ್ಯ ಮಂಡಳಿ ಅದಕ್ಕೆ ಕಾನೂನಾತ್ಮಕ ಕ್ರಮವನ್ನು ತಗೊಳ್ಬೇಕಿತ್ತಲ್ವ, ತಗೊಳ್ಳಿಲ್ಲ. ಖಂಡಿತವಾಗಿದ್ದರೆ ಹಿಂದೆ ನಾವು ಹೋರಾಟ ಮಾಡ್ತೇವೆ. ಈ ಹೋರಾಟವನ್ನು ಎಲ್ಲಿವರೆಗೆ ಅಂತ ಕೇಳಿದ್ರೆ ನಮ್ಮ ಸಮಸ್ಯೆಯನ್ನು ಪರಿಹಾರ ಆಗುವವರೆಗೆ, ಉಳ್ಳಾಲದ ಸಮಸ್ಯೆ ಪರಿಹಾರ ಆಗುವವರೆಗೆ ನಾವು ಇದಕ್ಕೆ ಹೋರಾಟವನ್ನು ಮಾಡ್ತೇವೆ. ಇವತ್ತಿನಿಂದ ನಾವು ಅದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಖಂಡಿತವಾಗಿಯೂ ಎಲ್ಲ ಮೇಲಾಧಿಕಾರಿಗಳ ಸಂಪರ್ಕ ಮಾಡಿ ದೂರು ಕೊಡುವಂಥ ಕೆಲಸಗಳಾಗ್ತವೆ. ಅದರ ಒಟ್ಟಿಗೇನೆ ಕಾನೂನಾತ್ಮಕವಾದಂಥ ಕೆಲಸ ಕಾರ್ಯಗಳನ್ನು ಮಾಡೇ ಮಾಡ್ತೇವೆ. ಏನು ಅಲ್ಲಿ ಅನಧಿಕೃತ ಫ್ಯಾಕ್ಟ್ರಿಗಳಿದ್ದಾವೆ, ಅವರು ಅದಕ್ಕೆ ಸೂಕ್ತವಾದಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಅವರ ಕೆಲಸವನ್ನು ಮಾಡಬೇಕು ಅವರು. ಅಷ್ಟೇ ನಮ್ಮ ಬೇಡಿಕೆ. ಯಾಕಂದರೆ ನಮಗೆ ಇಲ್ಲಿ ಸಾರ್ವಜನಿಕ ಅಲ್ಲಿ ಉಳ್ಳಾಲದಲ್ಲಿ ನಡೆದಾಡಲಿಕ್ಕೆ ಆಗ್ತಾ ಇಲ್ಲ. ಒಂದು ಸಲ ಅಲ್ಲಿ ಯಾರಾದರೂ ಹೋದರೆ ಉಳ್ಳಾಲಕ್ಕೆ ಅಂಗಿಯನ್ನೇ ಬದಲು ಮಾಡುವಂಥ, ಅಂದರೆ ವಸ್ತ್ರವನ್ನೇ ಬದಲು ಮಾಡುವಂಥ ಪರಿಸ್ಥಿತಿ ಇದೆ.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.